ಕಾಂಗ್ರೆಸ್ ಪಕ್ಷನ ಇಷ್ಟಪಡೋರು, ಕಾಂಗ್ರೆಸ್ನ ಕಾರ್ಯಕರ್ತರು, ಒಟ್ಟಿನಲ್ಲಿ ಕಾಂಗ್ರೆಸ್ಗೆ ಬೆನ್ನೆಲುಬಾಗಿ ನಿಲ್ತಕ್ಕಂಥ ಜನರು ಈ ಒಂದು ವಿಚಾರವನ್ನು ತಿಳ್ಕೊಳ್ಳೇಬೇಕು. ಹೌದು, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಅಂದರೆ ಒಂಥರ ಕಿಂಗ್ ಮೇಕರ್ ಆಗಿ ಕನಕಪುರ ಬಂಡೆ, DCM, KPCC ಅಧ್ಯಕ್ಷ ಸ್ಥಾನದ ಅಧ್ಯಕ್ಷರು, ಅಬ್ಬಬ್ಬಬ್ಬಬ್ಬ ಬಹಳ ಹೈ ಲೆವೆಲಲ್ಲಿದ್ದರು ಯಾರು? DK Shivakumar ಅವರು. ಆದರೆ ಇದೇನು ಇನ್ಸಿಡೆಂಟ್ ಆಗೋಯ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ, RCBಯ ದುರಂತ, ಇದೆಲ್ಲ ಆದಮೇಲೆ DK ಶಿವಕುಮಾರ್ಗೆ ಸ್ವತಃ ಕಾಂಗ್ರೆಸ್ ಪಕ್ಷದ ಹೈಕಮಾಂಡೇ ಆಪಿಟ್ಬಿಡ್ತು. ಯಾವ ರೀತಿ ಆಪಿಡ್ತು ಗೊತ್ತಾ ರೀ ನಿಮಗೆ? ಈಗ ಎಲ್ಲ ಕಿಂಗ್ ಮೇಕರು ಎಲ್ಲ ಮತ್ತು KPCC ಸ್ಥಾನದ ಅಧ್ಯಕ್ಷರು, ಇನ್ನು ಕಾಂಗ್ರೆಸ್ನಲ್ಲಿ ಕಿಂಗ್ ಮೇಕರಾಗಿ ಮುಂದುವರಿಯೋದು ಯಾರು ಅಂತ ಕೇಳಿದ್ರೆ ಸತೀಶ್ ಜಾರಕಿಹೊಳಿ ಅವ್ರು ನೋಡ್ರಿ. ಈಗ ಸದ್ಯಕ್ಕೆ KPCC ಸ್ಥಾನದ ಅಧ್ಯಕ್ಷತನವನ್ನು ಕೂಡ ಏನಾದರೂ ಕಾಂಗ್ರೆಸ್ ಸರ್ಕಾರ ಈಗ ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಕೊಡುವಂಥ ಪ್ಲ್ಯಾನ್ನ ಮಾಡ್ತಾ ಇದೆ. DK Shivakumar ಇನ್ಮೇಲೆ ಜಸ್ಟ್ ಮಿನಿಸ್ಟರ್ ಅಷ್ಟೇ, ಜಸ್ಟ್ ಮಿನಿಸ್ಟರ್ ಅಷ್ಟೇ. ಇನ್ನು ಮೇಲೆ ಅಧ್ಯಕ್ಷ ಸ್ಥಾನ ಮತ್ತು ಕಾಂಗ್ರೆಸ್ನ ಜವಾಬ್ದಾರಿ, ಉಸ್ತುವಾರಿ ಎಲ್ಲ ಸಿಗೋದು ಇವ್ರ ಕೈಯಲ್ಲೇ, ಸತೀಶ್ ಜಾರಕಿಹೊಳಿ ಅವ್ರ ಕೈಯಲ್ಲೇ. ಸೊ ಯಾಕಂತಂದರೆ ಸತೀಶ್ ಜಾರಕಿಹೊಳಿ ಅವರಷ್ಟು ಚಾಣಾಕ್ಷತನದ ರಾಜಕೀಯ ಮಾಡೋದಕ್ಕೆ ಕಾಂಗ್ರೆಸ್ನಲ್ಲಿ ಯಾರಿಗೂ ಸಾಧ್ಯ ಇಲ್ಲ ಅಂತ BJPಯಲ್ಲಿರ್ತಕ್ಕಂತಹ ಎಷ್ಟೋ ಜನರು ಹೇಳ್ತಾ ಬಂದಿದ್ರು. ಅದನ್ನು ಕಾಂಗ್ರೆಸ್ ಹೈಕಮಾಂಡ್ ತಲೆಗೆ ತೊಗೊಂಡಿರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಈಗ ಕಾಂಗ್ರೆಸ್ನ ಹೈಕಮಾಂಡ್ಗೆ ತಲೆಗೆ ಹತ್ತಿದ್ದು ಸತೀಶ್ ಜಾರಕಿಹೊಳಿ ಅವರೇ ಪರ್ಫೆಕ್ಟ್ ಅಂತ ಹೇಳ್ಬಿಟ್ಟು ಈಗ BJPಯಲ್ಲಿರ್ತಕ್ಕಂಥ ಹೈಕಮಾಂಡ್ನ ಒಂದು ಹೇಳಿಕೆಯನ್ನು ಗಮನಿಸ್ಕೊಂಡಂತಹ ಈ ಕಾಂಗ್ರೆಸ್ ಪಕ್ಷ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ಅದನ್ನೇ ಪ್ರೂಫ್ ಮಾಡಿಬಿಡ್ತು, ಅದನ್ನೇ welcome ಮಾಡ್ಕೊಂಡ್ಬಿಡ್ತು. ಅಂದರೆ ಸತೀಶ್ ಜಾರಕಿಹೊಳಿ ಅವರೇ ಪರ್ಫೆಕ್ಟು ಅಂತ ಹೇಳಿ ಕಾಂಗ್ರೆಸ್ನ ಹೈಕಮಾಂಡ್ ಪರ್ಫೆಕ್ಟ್ ಮಾಡ್ಕೊಂಡ್ಬಿಡ್ತು. ಹಂಗಾಗಿ ಈಗ ಸದ್ಯಕ್ಕೆ ಎಲ್ಲ ಸಿಗ್ತಾ ಇರೋದು ಸತೀಶ್ ಜಾರಕಿಹೊಳಿ ಅವ್ರಿಗೇನೆ. ಇನ್ನು ನೆಕ್ಸ್ಟ್ ಲೆವೆಲ್ಗೆ KPCC ಸ್ಥಾನದ ಅಧ್ಯಕ್ಷರು ಆಗ್ತಾರೆ, ಮತ್ತು ಅವರು DCM ಸ್ಥಾನಕ್ಕೂ ಬರ್ತಾರೆ. ಎಲ್ಲನೂ ಆಗಿ ಒಟ್ಟಿನಲ್ಲಿ ಇನ್ಮೇಲೆ ಕಿಂಗ್ ಮೇಕರ್ ಆಗಿ ಕಾಂಗ್ರೆಸ್ನಲ್ಲಿ ಕಾಣಿಸ್ಕೊಳ್ಳೋದೇ DK ಶಿವಕುಮಾರನ್ನು ಸಾಧ್ಯನೇ ಇಲ್ಲ ಇನ್ಮೇಲೆ ಸತೀಶ್ ಜಾರಕಿಹೊಳಿ ಅವರೇ. ಯಾಕೆ ಈ ಸುದ್ದಿ ಬಿತ್ತರಿಸ್ತಾ ಇದ್ದಾರೆ, ಯಾಕೆ ಈ ಸುದ್ದಿ ವೈರಲ್ ಆಗ್ತಾ ಇದೆ ಅಂದರೆ, ಇನ್ಮೇಲೆ ಏನು ಸಿದ್ದರಾಮಯ್ಯನವರ ಆಪ್ತರಾಗಿರುವಂಥ ಸತೀಶ್ ಜಾರಕಿಹೊಳಿ ಅವರಿದಾರಲ್ಲ, ಇವರು ಇನ್ಮೇಲೆ ಕಾಂಗ್ರೆಸ್ ಪಕ್ಷದ ಎಲ್ಲ ಉಸ್ತುವಾರಿ ಜವಾಬ್ದಾರಿಗಳನ್ನು ಮತ್ತು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸೋದನ್ನು, ಕಾಂಗ್ರೆಸ್ ಪಕ್ಷವನ್ನು ಮುಂತರೋದನ್ನು, ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರದಲ್ಲಿ ತರೋದನ್ನು ಎಲ್ಲನೂ ಮಾಡೋದು ಮಿಸ್ಟರ್ ಸತೀಶ್ ಜಾರಕಿಹೊಳಿ ಅವರು ಮಾತ್ರ. ಹಾಗಾದರೆ ಇನ್ನು ಮುಂದೆ DK Shivakumar ಕತೆ ಏನು ಅಂತ ನೀವು ಕೇಳ್ಬೋದು. DK Shivakumar ಕತೆ ಇಷ್ಟೇ, ಜಸ್ಟ್ ಮಿನಿಸ್ಟರ್. CM ಕನಸು ಕೂಡ ಅಷ್ಟಕ್ಕಷ್ಟೇ ಆಗೋಯ್ತು. 2.5 ವರ್ಷದ ನಂತರ ನನಗೆ ಸಿಕ್ಕೇ ಸಿಗುತ್ತೆ CM ಸ್ಥಾನ ಅಂತ DK Shivakumar ಅವರು ಎಷ್ಟು ಆಸೆಗಳನ್ನ ಇಟ್ಕೊಂಡಿದ್ರು ಪಾಪ. ಆದರೆ ಎಲ್ಲಾನು ನುಚ್ಚು ನೂರಾಗೋಯ್ತು ಕಾಂಗ್ರೆಸ್ ಪಕ್ಷದಲ್ಲಿ. ಇನ್ನು ಮೇಲೆ Satish Jarkiholi king of the king ಅಂತೇಳಿ ಸಿದ್ದರಾಮಯ್ಯನವರು ಕೂಡ ಹೇಳ್ತಾರೆ. ಅದ್ರ ಜೊತೆಗೆ BJPಯಲ್ಲಿರ್ತಕ್ಕಂಥ ಎಷ್ಟೋ ಹೈಕಮಾಂಡ್, BJPಯಲ್ಲಿರ್ತಕ್ಕಂಥ ಎಷ್ಟೋ ಹೈಕಮಾಂಡ್ನಲ್ಲಿರ್ತಕ್ಕಂಥ ನಾಯಕರೆಲ್ಲ ಹೇಳಿದರು, ಸತೀಶ್ ಜಾರಕಿಹೊಳಿಗೆ ಕೊಡ್ರಿ ನೋಡೋಣ, ಮಾಡ್ರಿ ನೋಡೋಣ ಅಂತ ಅಂದರೆ ಒಟ್ನಲ್ಲಿ ಹಂಗೆ ಹೇಳ್ತಾ ಬಂದಿದ್ರು. ರಮೇಶ್ ಜಾರಕಿಹೊಳಿ ಆಸೆ ಕೂಡ ಅದೇ ಆಗಿತ್ತು. ಒಟ್ನಲ್ಲಿ ಈಗ ಎಲ್ಲ ಸೇರಿಬಿಟ್ಟು ಕಾಂಗ್ರೆಸ್ನ ಹೈಕಮಾಂಡ್ ನಿರ್ಧಾರ ಮಾಡಿ ಸತೀಶ್ ಜಾರಕಿಹೊಳಿ ಅವರಿಗೆ ಸಿಕ್ಬಿಡ್ತು ಹೆಡ್ ಮ್ಯಾನೇಜರ್ ಸೀಟ್ ಅಂತಲೇ ಹೇಳ್ಬೋದು. ಅಂದರೆ ಕಾಂಗ್ರೆಸ್ನಲ್ಲಿ ಒಂಥರ ಕಿಂಗ್ ಆಗಿ ಮುಂದುವರಿಯೋದೇ ಇನ್ನು ಸತೀಶ್ ಜಾರಕಿಹೊಳಿ ಅವರು ಅನ್ನೋದು ಮಾಹಿತಿ ಸಿಕ್ಕಾಯಿತು. DK Shivakumar Kanakapura ಬಂಡೆ ಜಸ್ಟ್ ಮಿನಿಸ್ಟರ್. ಸೊ ಇಷ್ಟು ಮಾಹಿತಿ ಅಂತೂ ಬರ್ತಾ ಇರುವಂಥದ್ದು. ಕಾಂಗ್ರೆಸ್ನ ಹೈಕಮಾಂಡ್ ಕೂಡ ನಿರ್ಧಾರ ಮಾಡಾಗಿದೆ, ಇನ್ನು ಮೇಲೆ ಕಾಂಗ್ರೆಸ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇರ್ತಾರೆ. ಸೊ ಇಷ್ಟಂತೂ ನಿಜ. ಬಟ್ DK Shivakumar ಅವರಿಗೆ ಬಹಳಷ್ಟು ಆಸೆ ಇತ್ತು CM ಆಗಬೇಕು ಅನ್ನುವಂಥದ್ದು. ಅದು ಅಲ್ಲಿಗೆ ಕನಸಾಗಿ ಉಳಿಯತ್ತಾ ಅಥವಾ ಮುಂದಿನ ಬಾರಿ ಏನಾದರೂ ಪ್ರಯತ್ನಕ್ಕೆ ಮತ್ತೆ ಸಿಲುಕುತ್ತಾ ಅನ್ನುವಂಥದ್ದನ್ನು ಪ್ರಯತ್ನ. ಸೊ ಅದರ ಬಗ್ಗೆ ನಿಮಗೆ ಮತ್ತೆ ವಿಚಾರಗಳನ್ನ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಒಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಈ ಒಂದು ದುರಾದೃಷ್ಟತೆಯನ್ನು ನೀವು ಗಮನಿಸಲೇಬೇಕಾಗಿರುವಂಥದ್ದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ.